ಅಸ್ಸಲಾಮು ಅಲೈಕುಮ್, welcome back to my channel H R foods. ಹೇಗಿದ್ದೀರೆಲ್ಲರೂ? ಇವತ್ತು ಮೋಮೋಸ್ ಎಲ್ಲ ಡಿಪ್ ಮಾಡಿ ತಿಂತೇವಲ್ಲ, ಅದು ಚಟ್ನಿ ಯಾವ ರೀತಿ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ತುಂಬಾ ಈಸಿಯಾಗಿ ಮಾಡ್ಬೋದು, ಮತ್ತು ಅದಲ್ಲದೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಇದು ಸ್ಟೋರ್ ಕೂಡ ಮಾಡಿರ್ಬೋದು. ತುಂಬಾ ಈಸಿ ಮಾಡಲಿಕ್ಕೆ, ಏನು ಕಷ್ಟ ಇಲ್ಲ. ಮತ್ತು ಈ ಮೋಮೋಸ್ ಎಲ್ಲ ನಾವು ಮಾಡಿದರೆ ಅರ್ಜೆಂಟಾಗಿ ಮಾಡಲಿಕ್ಕೆ ಕೂಡ ಆಗ್ತದೆ. ಚಟ್ನಿ ಒಂದಿದ್ದರೆ ನಮ್ಮ ನಮಗೆ ಈಸಿಯಾಗಿ ತಿನ್ಬೋದು. ಹಾಗೆಯೇ ಇದು ಮೋಮೋಸಿಗೇ ತಿನ್ನಬೇಕಂತ ಏನಿಲ್ಲ, ಇದು ನಾವು ದೋಸೆದ ಜೊತೆ ಕೂಡ ಈ ಚಟ್ನಿಯನ್ನು ತಿನ್ಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಫಸ್ಟಿಗೆ ನಾನಿಲ್ಲಿ ಮೀಡಿಯಮ್ ಸೈಜಿದ್ದು ಮೂರು ಟೊಮೆಟೊ ತಗೊಂಡಿದ್ದೇನೆ. ಒಂದು ಟೊಮೆಟೊ ನಾಲ್ಕು ಭಾಗಗಳನ್ನಾಗಿ ಈ ರೀತಿ ಮಾಡಿದ್ದೇನೆ ನೋಡಿ, ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೇನೆ. ಇನ್ನು ಇದಕ್ಕೆ ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸನ್ನು ಕೂಡ ಆ್ಯಡ್ ಮಾಡಿದ್ದೇನೆ. ಒಂದು ಆರರಿಂದ ಏಳು ಎಸಳು ಬೆಳ್ಳುಳ್ಳಿಯನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ. ಇನ್ನಿದಕ್ಕೆ ಸಾಲ್ಟೆಲ್ಲ ಹಾಕೋದಿಲ್ಲ ನಾನು, ಫಸ್ಟಿಗೆ ಮತ್ತೆ ಆ್ಯಡ್ ಮಾಡ್ತಾಯಿದ್ದೆ. ಈಗ ಒಂದು ಗ್ಲಾಸ್ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಳ್ಬೇಕು. ಬೇಕಿದ್ರೆ ಇಲ್ಲಿ ಶುಂಠಿಯನ್ನು ಕೂಡ ಆ್ಯಡ್ ಮಾಡ್ಬೋದು, ನಾನು ಮತ್ತೆ ಆ್ಯಡ್ ಮಾಡ್ತೇನೆ ಶುಂಠಿ. ಮತ್ತು ಕ್ವಾಂಟಿಟಿ ನೀವು ಖಂಡಿತವಾಗಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇನ್ನಿದನ್ನು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ನೋಡಿ ಹತ್ತು ನಿಮಿಷ ಆಯಿತು, ಕಾಣ್ತಾ ಇರ್ಬೋದು ನಿಮಗೆ ಒಳ್ಳೆ ಕುದೀತಾ ಇದೆ. ನಾನು ಹೈ ಫ್ಲೇಮಲ್ಲೇ ಇಟ್ಟಿದ್ದೇನೆ ಇದನ್ನೀಗ. ಸ್ವಲ್ಪ ಲೋ ಫ್ಲೇಮ್ ಮಾಡಿ ನೋಡುವ ಬೆಂದಿದ ಅಂತ. ನೋಡಿ ಇದರ ಟೊಮೆಟೊದು ಸ್ಕಿನ್ನೆಲ್ಲ ಬೇರೆ ಬೇರೆ ಆಗಿದೆ. ಈ ರೀತಿ ಆಗುವಾಗ ಇನ್ನು ನಾವು ಗ್ಯಾಸ್ದು ಫ್ಲೇಮನ್ನು ಆಫ್ ಮಾಡಿಬಿಡುವ. ಇದನ್ನೊಂದು ಹದಿನೈದು ನಿಮಿಷದ ನಂತರ ನಮಗೆ ಮಿಕ್ಸಿ ಜಾರಿಗೆ ಹಾಕಲಿಕ್ಕೆ ಆಗುವ ಹಾಗೆ ತಣ್ಣಗಾಗುವ ತನಕ ಬಿಟ್ಟು ಬಿಡುವ. ಈಗ ತಣ್ಣಗೆ ಆಗಿದೆ. ಇನ್ನೊಂದು ಮಿಕ್ಸಿ ಜಾರ್ ತಗೊಂಡು ಇದನ್ನೆಲ್ಲ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಒಂದು ನೆನಪಿಡಿ, ಇಲ್ಲಿ ಟೊಮೆಟೊದು ಸ್ಕಿನ್ನನ್ನೆಲ್ಲ ನಾವು ತೆಗೆದೇ ಹಾಕಬೇಕು. ಟೊಮೆಟೊದು ಸ್ಕಿನ್ನೆಲ್ಲ ನಮ್ಮ ಹೆಲ್ತಿಗೆ ಒಳ್ಳೆಯದಲ್ಲ, ಮತ್ತು ತೆಗಿಲಿಕ್ಕೆ ಕೂಡ ಈಸಿಯಾಗಿ ಬರ್ತದೆ. ಸೊ ನೀವು ಈ ಟೊಮೆಟೊದು ಸ್ಕಿನ್ನೆಲ್ಲ ಈ ರೀತಿ ತೆಗಿಬೇಕು ನೋಡಿ. ತೆಗೆದಾದ ನಂತರನೇ ಎಲ್ಲವನ್ನು ಕೂಡ ನೀವು ಇಲ್ಲಿ ಜಾರಿಗೆ ಹಾಕ್ಕೊಳ್ಬೋದು. ಇನ್ನು ಇದಕ್ಕೆ ಗ್ರೈಂಡ್ ಮಾಡುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ದು ದಂಟನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೇನೆ, ಒಳ್ಳೆ ಫ್ಲೇವರ್ ಸಿಗ್ತದೆ. ಒಂದು ಟೇಬಲ್ ಸ್ಪೂನ್ ಇಲ್ಲಿ ವೈಟ್ ವಿನೆಗರ್, ಒಂದು table spoon soya sauce, dark soya ಸಾಸನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನೆಲ್ಲ ನೀವು ಖಂಡಿತ ಸ್ಕಿಪ್ ಮಾಡ್ಕೊಳ್ಬೇಡಿ, ಇದೆಲ್ಲ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ಆಮೇಲೆ ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಇಲ್ಲಿ ನಾನು ಸಾಲ್ಟನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಇನ್ನು ಇದಕ್ಕೆ ನೀರೆಲ್ಲ ಹಾಕೋದು ಬೇಡ, ಲಿಡ್ ಕ್ಲೋಸ್ ಮಾಡಿ ಒಳ್ಳೆ ರೀತಿಯಲ್ಲಿ ಇದನ್ನು ಗ್ರೈಂಡ್ ಮಾಡಿ ತರುವ. ಈಗ ನೋಡಿ ಒಳ್ಳೆ ರೀತಿಯಲ್ಲಿ ಗ್ರೈಂಡ್ ಮಾಡಿ ತಂದಿದ್ದೇನೆ ನಾನು. ಇನ್ನು ಗ್ಯಾಸಲ್ಲಿ ಒಂದು ಪ್ಯಾನ್ ಇಟ್ಟು ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ ಇಲ್ಲಿ ಆಲಿವ್ ಆಯಿಲನ್ನು ಹಾಕ್ತಾ ಇದ್ದೇನೆ. ನೀವು ಮನೇಲಿ ಯಾವುದು ಆಯಿಲ್ ಯೂಸ್ ಮಾಡ್ತೀರಿ ಅದು ಆಯಿಲನ್ನು ಇಲ್ಲಿ ಹಾಕ್ಕೊಳ್ಬೋದು. ಆಯಿಲ್ ಈಗ ಬಿಸಿ ಆಗುವಾಗ ಇದಕ್ಕೆ ಒಂದು ತುಂಡು ಶುಂಠಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದು, ಒಂದೇ ಒಂದು ಕಾಯಿ ಮೆಣಸು ಹಾಕಿದ್ದೇನೆ, ಖಾರ ಸ್ವಲ್ಪ ಕಡಿಮೆ ಇದೆ. ಎರಡು ಗಾರ್ಲಿಕ್ ಕ್ಲೌಸ್ ಬೆಳ್ಳುಳ್ಳಿ ಎಸಳನ್ನು ಹಾಕಿದ್ದೇನೆ, ಅರ್ಧ ಆನಿಯನ್, ಈ ರೀತಿ ಎಲ್ಲವನ್ನು ಕೂಡ ನಾನು ಸಣ್ಣ ಸಣ್ಣದಾಗಿ ಇಲ್ಲಿ ಕಟ್ ಮಾಡಿದ್ದೇನೆ. ನಿಮಗೆ ಇಲ್ಲಿ ಕಾಯಿ ಮೆಣಸು ಮತ್ತು ಆನಿಯನ್ ನೀರುಳ್ಳಿ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು, ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡಬೇಡಿ. ಇನ್ನು ಇದನ್ನೆಲ್ಲ ಹಾಕಿ ಒಂದು thirty to forty seconds high ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಿಕೊಳ್ಳುವ. ಸ್ವಲ್ಪ ನಮಗೆ ಇದು ಸಾಫ್ಟ್ ಆದರೆ ಸಾಕು. ಈ ಚಟ್ನಿ ಜೊತೆ ನಮಗೆ ಇದು ಬಾಯಿಗೆ ಸಿಗ್ತದಲ್ವ, ತುಂಬ ಟೇಸ್ಟಾಗಿ ಸಿಗ್ತದೆ. ಇನ್ನು ನಾವು ಗ್ರೈಂಡ್ ಮಾಡಿಟ್ಟಂತಹ ವಸ್ತು ಉಂಟಲ್ವ, ಅದನ್ನು ಕೂಡ ಈ ಪ್ಯಾನಿಗೆ ಹಾಕ್ಕೊಳ್ಳುವ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಸಾಕು. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ಲೈಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನನ್ನ ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಆಲ್ರೆಡಿ ಇದು ಬೇಯಿಸ್ಕೊಂಡೇ ನಾವು ಗ್ರೈಂಡ್ ಮಾಡಿಟ್ಟಂಥದ್ದು. ಆದರೂ ಕೂಡ ಇದರ ನೀರೆಲ್ಲ ಸ್ವಲ್ಪ ಡ್ರೈ ಆದರೆ ನಾವು ಈ ರೀತಿ ಇದನ್ನು ಆಯಿಲಲ್ಲಿ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಿ ಬೇಯಿಸ್ಕೊಂಡ್ರೆ ನಮಗೆ ಸ್ಟೋರ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಇದು ಹಾಳಾಗದಂತೆ ಕೆಡದಂತೆ ನಾವು ಸ್ಟೋರ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಓಕೆ, ಈಗ ನೋಡಿ ಇದರ ನೀರಿನ ಅಂಶ ಎಲ್ಲ ಡ್ರೈ ಆಗ್ತಾ ಬಂತು. ನಿಮಗೆ ನೀರು ಥರನೇ ಬೇಕಂದರೆ ಈ ಚಟ್ನಿ ಜಾಸ್ತಿ ತಿಕ್ಕು ಕೂಡ ಇರಬಾರ್ದು, ತೆಳು ಕೂಡ ಇರಬಾರ್ದು, ಆ ರೀತಿ ಬೇಕು ನಮಗೆ. ಇನ್ನು ನಿಮಗೆ ಕೆಲವರದೊಂದೊಂದು ಇಷ್ಟ ಇರ್ತದೆ, ಇದು ಸ್ವಲ್ಪ ನೀರು ಥರ ಬೇಕಂದರೆ ನಾವು ಟೊಮೆಟೊ ಬೇಯಿಸಿದ ನೀರು ಇರ್ತದಲ್ವ, ಅದನ್ನು ಬೇಕಿದ್ರೆ ಸ್ವಲ್ಪ ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ನನಗೆ ಇಲ್ಲಿ ಸಾಕು, ನನಗೆ ನೀ ಜಾಸ್ತಿ ತೆಳುವಾಗೋದು ಬೇಕಂತಿಲ್ಲ, ಹಾಗೆ ನನಗೆ ಜಾಸ್ತಿ ತಿಕ್ಕು ಕೂಡ ಬೇಡ. ಈಗ ಇದು ಸಾಕು. ಇನ್ನು ಗ್ಯಾಸಿದ ಫ್ಲೇಮನ್ನು ನಾನು ಆಫ್ ಮಾಡಿದ್ದೇನೆ. ಇನ್ನಿದನ್ನು ನಾನು ಬೇರೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಇದು ಕೂಲ್ ಆದ ನಂತರ ಒಂದು ಗಾಜಿನ ಬಾಟಲಿಗೆ ಹಾಕಿ ಇದನ್ನು ಫ್ರಿಜ್ಜಲ್ಲಿಟ್ಟು ಬಿಡಿ. ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಏನೂ ಹಾಳಾಗೋದಿಲ್ಲ ಫ್ರೆಂಡ್ಸ್. ಯಾವಾಗ ಬೇಕಾವಾಗ ನಾವು ಯೂಸ್ ಮಾಡ್ಕೊಳ್ಬೋದು. ಇದನ್ನು ದೋಸೆ ಜೊತೆ ಕೂಡ ನಾವು ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ಟೇಸ್ಟ್ ಆಗಿರ್ತದೆ. ನನಗೆ ಅಂತೂ ತುಂಬ ಇಷ್ಟ, ನನ್ನ ಫೇವ್ರೆಟ್ ಇದು ಈ ಮೋಮೋಸ್ ಚಟ್ನಿ. ಸೊ ನೀವು ಒಂದು ಸಲ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ ಇದು ತಿನ್ನಲಿಕ್ಕೆ ತುಂಬ ಟೇಸ್ಟ್, ಮಾಡಲಿಕ್ಕೆ ಕೂಡ ಈಸಿ, ಸ್ಟೋರ್ ಕೂಡ ಮಾಡ್ಬೋದು. ಹಾಗಾದರೆ ನಾನು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬರ್ತೇನೆ. ಅಲ್ಲಿವರೆಗೂ ಬಾಯ್, ಅಸ್ಸಲಾಮು ಅಲೈಕುಮ್.